ನಮಸ್ತೆ ವೀಕ್ಷಕರೇ, Saptashwa ಟಿವಿಗೆ ಸ್ವಾಗತ. ನಾನು ಶಮಿ ಶೆಟ್ಟಿ. ರಾಜ್ಯ ರಾಜಕೀಯದಲ್ಲಿ ಮಾಧ್ಯಮಗಳ ಪಾತ್ರ ಅತ್ಯಂತ ಪ್ರಮುಖವಾದದ್ದು ಮತ್ತು ಮುಖ್ಯವಾದದ್ದು. ಮಾಧ್ಯಮಗಳು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾಗಿ ಕೆಲಸ ಮಾಡುತ್ತೆ. ಹೌದು, ಯಾಕಂದ್ರೆ ಮಾಧ್ಯಮಗಳು ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅಂತ ನೋಡಿದ್ರೆ, ಪ್ರಜೆಗಳಿಗೆ ಏನೇ ಸಮಸ್ಯೆ ಆದ್ರೂ ಅದನ್ನ ಸರ್ಕಾರ ಅಥವಾ ಅಧಿಕಾರಿಗಳ ಬಳಿಗೆ ತಗೊಂಡು ಹೋಗಿ ಮುಟ್ಟಿಸುವಂತಹ ಕೆಲಸವನ್ನ ಯಾವಾಗ್ಲೂ ಮಾಧ್ಯಮ ಮಾಡ್ತಿರತ್ತೆ. ಇನ್ನು ಸರ್ಕಾರ ಯಾವುದೇ ರೀತಿಯಾದಂತಹ ಹೊಸ ಒಂದು ಆ ಬದಲಾವಣೆಯನ್ನ ಮಾಡ್ತು ಅಂದ್ರೆ, ತಿದ್ದುಪಡಿಯನ್ನ ಮಾಡ್ತು ಅಂದ್ರೆ, ಯಾವುದೇ ಒಂದು ಹೊಸ ರೂಲ್ಸ್ ಅನ್ನ ತಂತು ಅಂದ್ರೆ ಅದನ್ನ ಪ್ರಜೆಗಳ ಬಳಿ ತಲುಪಿಸುವಂತ ಕೆಲಸವನ್ನ ಮಾಧ್ಯಮ ಮಾಡುತ್ತೆ. ಆದ್ರೆ ಇತ್ತೀಚೆಗೆ ವಿಧಾನಸೌಧದಲ್ಲಿ ಮಾಧ್ಯಮಗಳ ಪ್ರವೇಶಕ್ಕೆ ನಿರ್ಬಂಧ ಹೇರುವ ಸರ್ಕಾರದ ನಿರ್ಧಾರವು ದೊಡ್ಡ ವಿವಾದಕ್ಕೆ ಕಾರಣವಾಗಿದೆ. ಸರ್ಕಾರದ ಆಗು ಹೋಗುಗಳನ್ನ ಜನರವರೆಗೂ ತಲುಪಿಸುವವರು ಮಾಧ್ಯಮದವರು. ಇದರ ಜೊತೆಗೆ ಜನರ ಸಮಸ್ಯವನ್ನ ಅಧಿಕಾರಿಗಳವರೆಗೂ ತಲುಪಿಸುವವರು ಕೂಡ ಮಾಧ್ಯಮದವರು. ಹಾಗೆಯೇ ಜನರ ಪರ ಪತ್ರಕರ್ತರೇ ಧ್ವನಿ ಎತ್ತುವವರು. ಅವರಿಗೆ ನಿಷೇಧ ಹೇರಿದ್ರೆ ಜನರ ಪರ ಧ್ವನಿ ಎತ್ತುವವರು ಯಾರು? ಅವರ ಕುರಿತಾಗಿ ಪ್ರಶ್ನೆಯನ್ನ ಮಾಡೋರು ಯಾರು? ಶಾಸಕರನ್ನಾಗ್ಲಿ, ಮಂತ್ರಿಗಳನ್ನಾಗ್ಲಿ ಅಥವಾ ಸರ್ಕಾರವನ್ನಾಗ್ಲಿ ಜನರು ನೇರವಾಗಿ ಹೋಗಿ ಪ್ರಶ್ನೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಅವ್ರು ನಮ್ ಕೈಗೆ ಸಿಗೋದಿಲ್ಲ. ಇಂತಹ ಪರಿಸ್ಥಿತಿ ಇದ್ದಾಗ ಮಾಧ್ಯಮದವರ ಪಾತ್ರ ಬಹು ಮುಖ್ಯವಾಗಿರತ್ತೆ. ಹಾಗಾದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಮಾಧ್ಯಮದವರು ಅಂತಂದ್ರೆ ಏನಾದ್ರೂ ಭಯ ಪ್ರಾರಂಭವಾಗಿದ್ಯಾ? ಅವ್ರು ಮಾಡ್ತಾ ಇರುವ ತಪ್ಪು ಒಪ್ಪುಗಳನ್ನ ಮಾಧ್ಯಮದವರು ತೋರಿಸ್ತಾರೆ ಅನ್ನೋ ಒಂದು ಕಾರಣಕ್ಕೆ ಮಾಧ್ಯಮದ ಕುರಿತಾಗಿ ಈ ರೀತಿಯಾದ ನಿರ್ಬಂಧ ಹೇರ್ಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾರಾ? ಇದರ ಡೀಟೇಲ್ಸ್ ನ ನಿಮಗೆ ಕೊಡ್ತಾ ಹೋಗ್ತೀನಿ, ನೋಡೋಣ. ಇನ್ನು ಜೆಡಿಎಸ್ ಪಕ್ಷವು ಈ ನಿರ್ಧಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದೆ. ಹೌದು, ಏನು ವಿಧಾನಸೌಧದ ಒಳಗೆ ಮಾಧ್ಯಮವನ್ನ ನಿರ್ಬಂಧ ಹೇರಬೇಕು ಅನ್ನುವ ಒಂದು ಆ ಏನು ವಿಚಾರವನ್ನ ತೆಗೆದುಕೊಂಡಿದೆ ಕಾಂಗ್ರೆಸ್ ಸರ್ಕಾರ. ಈ ವಿಚಾರವಾಗಿ ಜೆಡಿಎಸ್ ಪಕ್ಷ ಕಠಿಣವಾಗಿ ತೀವ್ರ ವಾಗ್ದಾಳಿಯನ್ನ ನಡೆಸಿದೆ. ಪ್ರಶ್ನೆ ಕೇಳುವ ಪತ್ರಕರ್ತರನ್ನ ಕಂಡರೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಇಷ್ಟೊಂದು ನಡಕವೇ ಎಂದು ಜೆಡಿಎಸ್ ಎಕ್ಸ್ ನಲ್ಲಿ ಪ್ರಶ್ನಿಸಿದೆ. ತಮ್ಮ ಜೆಡಿಎಸ್ ಏನು ಎಕ್ಸ್ ಖಾತೆ ಹೊಂದಿದೆ, ಆ ಎಕ್ಸ್ ಖಾತೆಯಲ್ಲಿ ಸರ್ಕಾರ ವಿರುದ್ಧ ನೇರವಾದ ಟೀಕೆಯನ್ನ ಅಥವಾ ನೇರವಾದ ಪ್ರಶ್ನೆಯನ್ನ ಮಾಡುವ ಕೆಲಸವನ್ನ ಜೆಡಿಎಸ್ ಮಾಡಿದೆ ತಮ್ಮ ಟ್ವೀಟ್ ಮೂಲಕ. ಇದು ಕೇವಲ ರಾಜಕೀಯ ಆರೋಪವಲ್ಲ, ಪ್ರಜಾಪ್ರಭುತ್ವದ ಮೂಲಭೂತ ಮೌಲ್ಯಗಳ ಬಗ್ಗೆ ಎದ್ದಿರುವ ಗಂಭೀರ ಪ್ರಶ್ನೆ ಒಂದ್ ರೀತಿಯಲ್ಲಿ. ಯಾಕಂತಂದ್ರೆ ಜನರ ಸಮಸ್ಯೆ ಕೇಳೋದಾಗಿರ್ಲಿ, ಸರ್ಕಾರದ ತಪ್ಪು ಒಪ್ಪುಗಳನ್ನ ತೋರ್ಸೋದಾಗಿರ್ಲಿ, ಪ್ರತಿಯೊಂದು ಕೂಡ ಮಾಧ್ಯಮಗಳು ಸಂಪೂರ್ಣವಾಗಿ ಮಾಡ್ತಾ ಇತ್ತು ಆ ಕೆಲಸ. ಆದ್ರೆ ಇದೀಗ ಇದ್ದಕ್ಕಿದ್ದಂತೆ ವಿಧಾನಸೌಧಕ್ಕೆ ಎಂಟ್ರಿನೇ ಇಲ್ಲಪ್ಪ, ನಿರ್ಬಂಧ ಹೇರ್ಬೇಕು ಅಂತ ಹೊರಟಿದ್ದಾರೆ ಸರ್ಕಾರ ಅಂತಂದ್ರೆ ಇದೊಂದ್ ರೀತಿಯಲ್ಲಿ ಪ್ರಜಾಪ್ರಭುತ್ವದ ಮೂಲಭೂತ ಮೌಲ್ಯಗಳ ಬಗ್ಗೆ ಒಂದು ಪ್ರಶ್ನೆ ಎದ್ದಿದೆ ಅಂತಾನೆ ಹೇಳ್ಬೋದು ಈ ವಿಚಾರವಾಗಿ. ಇನ್ನು ಸಿದ್ದರಾಮಯ್ಯ ಸರ್ಕಾರ ಮಾಧ್ಯಮಗಳ ಪ್ರವೇಶಕ್ಕೆ ನಿರ್ಬಂಧ ಹೇರುವುದನ್ನ ವಿರೋಧ ಪಕ್ಷಗಳು ಸರ್ಕಾರದ ಹೇಡಿತನ ಎಂದು ಕೂಡ ಕರಿತಾ ಇದ್ದಾರೆ. ಏನು ವಿರೋಧ ಪಕ್ಷದಲ್ಲಿ ಬಿಜೆಪಿಯವರು ಏನ್ ಕೂತ್ಕೊಂಡಿದ್ದಾರೆ, ಅವರು ಸಂಪೂರ್ಣವಾಗಿ ಇದನ್ನ ವಿರೋಧಿಸ್ತಾ ಇದ್ದಾರೆ. ಮಾಧ್ಯಮ ಅಂತ ತಗೊಂಡ್ರೆ ಯಾವಾಗ್ಲೂ ಜನಪ್ರತಿನಿಧಿಗಳಿಗೆ ಅಥವಾ ಸರ್ಕಾರಕ್ಕೆ ಒಂದ್ ರೀತಿಯಲ್ಲಿ ಕನ್ನಡಿ ಹಿಡಿದಂತಿರತ್ತೆ. ಆದ್ರೆ ಆ ಕನ್ನಡಿಯನ್ನ ನಿರ್ಬಂಧ ಹೇರೋದ್ರ ಮೂಲಕ ಒಂದ್ ರೀತಿಯಲ್ಲಿ ಒಡೆಯುವ ಪ್ರಯತ್ನ ಆಗ್ತಾ ಇದೆ ಅನ್ನುವ ರೀತಿಯಲ್ಲಿ ವಿರೋಧ ಪಕ್ಷಗಳು ಸರ್ಕಾರದ ಹೇಡಿತನ ಅಂತ ಹೇಳಿ ಟೀಕಿಸ್ತಾ ಇದ್ದಾರೆ. ಶಾಸಕರ ಭ್ರಷ್ಟಾಚಾರವನ್ನ ಪ್ರಶ್ನಿಸಿದ್ರೆ ಭಯವೇಕೆ ಎಂಬ ಪ್ರಶ್ನೆ ಜನರ ಮನಸ್ಸಲ್ಲೂ ಕೂಡ ಮೂಡ್ತಾ ಇದೆ. ಮಾಧ್ಯಮಗಳ ಧ್ವನಿಯನ್ನು ಅಡಗಿಸುವುದು ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ವಿರುದ್ಧವಾದ ನಡೆ ಎಂದು ಜೆಡಿಎಸ್ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸಂವಿಧಾನ ಹಾಗೂ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಮಾತನಾಡುವ ಸಮಾಜವಾದಿ ಮುಖವಾಡ ತೊಟ್ಟ ಮಜವಾದಿಗೆ ಇಂದು ನಡುಕ ಶುರುವಾಗಿದೆ ಎಂದು ಟೀಕೆ ಮಾಡ್ಲಾಗ್ತಾ ಇದೆ. ಸರ್ಕಾರದ ಹಗರಣಗಳು, ಕಮಿಷನ್ ದಂಧೆ, ಟ್ರಾನ್ಸ್ಫರ್ ಅಕ್ರಮಗಳು ಬಯಲಾಗುತ್ತವೆ ಎಂಬ ಆತಂಕದಿಂದ ಮಾಧ್ಯಮಗಳ ಸ್ವಾತಂತ್ರ್ಯವನ್ನ ಕಸಿಯಲು ಸರ್ಕಾರ ಮುಂದಾಗಿದೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಇದು ಕೇವಲ ರಾಜಕೀಯ ಆರೋಪವಲ್ಲ, ಜನಸಾಮಾನ್ಯರ ಹಕ್ಕುಗಳ ಮೇಲೆ ಪ್ರಹಾರವಾಗ್ತಾ ಇದೆ ಅನ್ನುವ ರೀತಿಯಲ್ಲಿ ಜನರು ಕೂಡ ಇದಕ್ಕೆ ವಿಚಾರವಾಗಿ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಇನ್ನು ಮಾಧ್ಯಮಗಳು ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭ. ಮೊದಲಿಂದನೂ ಕೂಡ ಆ ಏನು ಸರ್ಕಾರ ಅಥವಾ ಆ ಜನರು ಏನೇ ಇರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಮಾಧ್ಯಮ ಒಂದ್ ರೀತಿಯಲ್ಲಿ ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭ ಆಗಿ ಕೆಲಸ ನಿರ್ವಹಿಸಿಕೊಂಡು ಬಂದಿದೆ. ಈಗಲ್ಲ, ಹಲವಾರು ವರ್ಷಗಳಿಂದ, ಶತಮಾನಗಳಿಂದ ಮಾಧ್ಯಮಗಳು ಜನರಿಗೆ ಒಂದು ರೀತಿಯಲ್ಲಿ ಜನರ ಧ್ವನಿಯಾಗಿ, ಸರ್ಕಾರದ ಕನ್ನಡಿಯಾಗಿ ಕೆಲಸ ಮಾಡ್ಕೊಂಡು ಬಂದಿದೆ. ಆದ್ರೆ ಜನರ ಧ್ವನಿಯನ್ನ, ಜನರ ಪ್ರಶ್ನೆಗಳನ್ನ, ಜನರ ಆಕ್ರೋಶವನ್ನ ಸರ್ಕಾರದ ಮುಂದೆ ತಲುಪಿಸುವುದು ಮಾಧ್ಯಮಗಳ ಕರ್ತವ್ಯ. ಆದ್ರೆ ಮಾಧ್ಯಮಗಳ ಪ್ರವೇಶವನ್ನ ನಿರ್ಬಂಧಿಸುವುದು ಜನರ ಧ್ವನಿಯನ್ನ ಮುಚ್ಚುವ ಪ್ರಯತ್ನವೇ ಆಗಿದೆ ಅನ್ನುವ ರೀತಿಯಲ್ಲಿ ಕೆಲವೊಂದು ಧ್ವನಿ ಕೇಳಿ ಬರ್ತಾ ಇದೆ. ಈ ರೀತಿಯಾದಂತಹ ಆರೋಪ ಕೇಳಿ ಬರ್ತಾ ಇದೆ. ಮುಖ್ಯಮಂತ್ರಿಗಳೇ, ಸತ್ಯವನ್ನ ಮುಚ್ಚಿಡಲು ಗೋಡೆಗಳನ್ನ ಕಟ್ಟುವುದು ಬಿಟ್ಟು ಪಾರದರ್ಶಕ ಆಡಳಿತ ನೀಡುವುದು ಪ್ರಜಾಪ್ರಭುತ್ವದ ಆಶಯ. ಜನರು ಕೇಳುವ ಪ್ರಶ್ನೆಗಳಿಗೆ ಉತ್ತರ ನೀಡುವುದು ಸರ್ಕಾರದ ಕರ್ತವ್ಯ. ಮಾಧ್ಯಮಗಳ ಸ್ವಾತಂತ್ರ್ಯವನ್ನ ಕಸಿಯುವುದು ಪ್ರಜಾಪ್ರಭುತ್ವದ ಆಶಯದ ಮೇಲೆ ಪ್ರಹಾರವಾಗುತ್ತೆ ಅಂತ ಹೇಳಿ ಜನ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೀಗ ಜನರು ಕೇಳುತ್ತಿರುವ ಪ್ರಶ್ನೆ, ಮಾಧ್ಯಮಗಳ ಪ್ರವೇಶವನ್ನು ನಿರ್ಬಂಧಿಸುವುದರಿಂದ ಸರ್ಕಾರ ಏನು ಸಾಧಿಸಲು ಬಯಸುತ್ತಿದೆ? ಭ್ರಷ್ಟಾಚಾರ, ಹಗರಣ, ಅಕ್ರಮಗಳನ್ನ ಮುಚ್ಚಿಡಲು ಇದೊಂದು ಪ್ರಯತ್ನವೇ ಅಥವಾ ಕೇವಲ ಆಡಳಿತ ನಿಯಮ ಶಿಸ್ತನ್ನು ಕಾಪಾಡಲು ತೆಗೆದುಕೊಂಡ ನಿರ್ಧಾರವೇ? ಗೊತ್ತಿಲ್ಲ. ಒಟ್ಟಾರೆ ಈ ಚರ್ಚೆ ಮಾತ್ರ ಮುಂದಿನ ದಿನಗಳಲ್ಲಿ ಇನ್ನಷ್ಟು ತೀವ್ರವಾಗುವ ಸಾಧ್ಯತೆ ಇದೆ. ಮಾಧ್ಯಮಗಳ ಸ್ವಾತಂತ್ರ್ಯ, ಜನರ ಧ್ವನಿ, ಪ್ರಜಾಪ್ರಭುತ್ವದ ಮೌಲ್ಯ ಇವುಗಳ ಬಗ್ಗೆ ನಡೆಯುತ್ತಿರುವ ಈ ಚರ್ಚೆ ರಾಜ್ಯ ರಾಜಕೀಯದಲ್ಲಿ ಬಹುಶಃ ದೊಡ್ಡ ತಿರುವನ್ನೇ ತರಬಹುದು. ಯಾಕಂತಂದ್ರೆ ಜನರ ಧ್ವನಿಯಾಗಿದ್ದ, ಸರ್ಕಾರದ ಕನ್ನಡಿಯಾಗಿದ್ದ ಮಾಧ್ಯಮವನ್ನ ನಿರ್ಬಂಧ ಹೇರೋದ್ರ ಮೂಲಕ ಒಂದ್ ರೀತಿಯಲ್ಲಿ ಜನ ಮತ್ತು ಸರ್ಕಾರದ ನಡುವೆ ಇದ್ದಂತಹ ಒಂದು ಏನು ಕನೆಕ್ಷನ್ ನ ಕಟ್ ಮಾಡುವಂತಹ ಪ್ರಯತ್ನ ಇದರಿಂದ ಆಗ್ತಾ ಇದೆ. ಇದರಿಂದ ಸಾಧಿಸ್ಲಿಕ್ಕೆ ಹೊರಟಂತದ್ದು ಏನು ಅನ್ನೋದು ನಮ್ಮ ಸರ್ಕಾರಕ್ಕೆ ಗೊತ್ತು, ಯಾಕಂದ್ರೆ ನಮಗ್ ಗೊತ್ತಿಲ್ಲ. ಇದರಿಂದ ಏನ್ ಲಾಭ ಪಡಿತಾರೆ ಅಥವಾ ಇದರಿಂದ ಈ ವರೆಗೆ ಏನ್ ನಷ್ಟ ಅನುಭವಿಸಿ ಈ ನಿರ್ಧಾರವನ್ನ ಕೈಗೊಂಡಿದ್ದಾರೆ ಗೊತ್ತಿಲ್ಲ. ಒಟ್ನಲ್ಲಿ ಮುಂದಿನ ದಿನಗಳಲ್ಲಿ ರಾಜ್ಯ ರಾಜಕೀಯದಲ್ಲಿ ಇದರಿಂದ ದೊಡ್ಡ ತಿರುವು ಪರಿ ಪಡೆದುಕೊಳ್ಳುವಂತದ್ದಂತೂ ಖಂಡಿತ. ಇದಿಷ್ಟು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಸಪ್ತಾಶ್ವ ಟಿವಿ.